ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಜೂನ್ ತಿಂಗಳಲ್ಲಿ ಗುರು ಅಸ್ತಂಗತ ಆಗಲಿದ್ದಾನೆ. ಅದು ಕೂಡ ಗುರುಗ್ರಹ ಮಿಥುನ ರಾಶಿಯಲ್ಲಿ ಅಸ್ತಂಗತ ಆಗುವಂತಹದ್ದು. ಈ ಗುರುವಿನ ಅಸ್ತಂಗತದಿಂದ ಯಾವ ರಾಶಿಗೆ ಶುಭವಾಗ್ತದೆ, ಯಾವ ರಾಶಿಗೆ ಅಶುಭ ಆಗಲಿದೆ ಎಂಬುವಂಥ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ನವಗ್ರಹಗಳಲ್ಲಿ ಗುರುಗ್ರಹವನ್ನ ಬಹಳ ಶುಭ ಎಂದು ಕರೆಯಲಾಗ್ತದೆ. ಇದು ಮಕ್ಕಳು, ಜ್ಞಾನ ಇತ್ಯಾದಿಗಳನ್ನು ಪ್ರತಿನಿಧಿಸುವಂತಹ ಒಂದು ಗ್ರಹ ಅಂತೇಳಿ ಹೇಳಬಹುದು. ಇದು ಸಾಕಷ್ಟು ಫಲವನ್ನು ನೀಡುವಂತಹ ಗ್ರಹ ಆಗಿರುವಂತಹದ್ದು. ಜಾತಕದಲ್ಲಿ ಗುರು ಉತ್ತಮ ಸ್ಥಾನದಲ್ಲಿದ್ದರೆ ಮನೆ, ಸಮಾಜ, ವೃತ್ತಿಯಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಲಾಭ, ಆರ್ಥಿಕ ಸ್ಥಿತಿ ಬಲಗೊಳ್ಳುವಂತಹದ್ದು, ವಿವಾಹ ಯೋಗ ಕೂಡಿ ಬರುವಂತಹದ್ದು, ಹಾಗೆ ಹಲವಾರು ರೀತಿಯ ಶುಭ ಫಲಗಳು ಒದಗಿ ಬರುವಂತಹದ್ದು. ಆದರೆ ಜ್ಯೋತಿಷ್ಯದ ಪ್ರಕಾರ ಯಾವ ಗ್ರಹಗಳು ಅಸ್ತಂಗತ ಆಗ್ತವೆ ಅವುಗಳ ಶಕ್ತಿ ಕಡಿಮೆಯಾಗುತ್ತೆ ಅಂತೇಳಿ ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಗುರುಗ್ರಹ 27 ದಿನಗಳವರೆಗೆ ಇದೇ ಒಂದು ಅಸ್ತಂಗತ ಸ್ಥಿತಿಯಲ್ಲಿ ಇರುವಂತಹದ್ದು. ಜುಲೈ ತಿಂಗಳಲ್ಲಿ ಆ ಗುರುವಿನ ಪುನಃ ಉದಯ ಆಗ್ತಕ್ಕಂಥದ್ದು. ಗುರುಗ್ರಹ ಮಿಥುನ ರಾಶಿಯಲ್ಲಿ ಅಸ್ತಮಿಸಿದ್ದು, ಇದರಿಂದಾಗಿ ಯಾವ ರಾಶಿಗೆ ಲಾಭವಾದರೆ ಯಾವ ರಾಶಿಗೆ ನಷ್ಟ ಆಗುತ್ತೆ ಅನ್ನುವಂಥ ವಿಚಾರವನ್ನು ಒಂದೊಂದಾಗಿ ನೋಡೋಣ. ಬಂಧುಗಳೇ, ಮೊದಲನೇದಾಗಿ ಮೇಷರಾಶಿ. ಗುರು ಮೇಷರಾಶಿಯ 9ನೇ ಮತ್ತು 12ನೇ ಮನೆಯ ಅಧಿಪತಿಯಾಗಿದ್ದಾನೆ. ಮೂರನೇ ಮನೆಯಲ್ಲಿ ಅಸ್ತಂಗತ ಆಗ್ತಾ ಇದ್ದಾನೆ. ಇದರಿಂದಾಗಿ ನಿಮ್ಮ ವೃತ್ತಿ ಜೀವನದ ಮೇಲೆ ಪ್ರಭಾವ ಹೆಚ್ಚಾಗುವಂಥದ್ದು. ಹಾಗೆ ನೀವು ಸಾಕಷ್ಟು ವೃದ್ಧಿಯನ್ನು ಹೊಂದುವಿರಿ. ನಿಮ್ಮ ಮನೆಯಲ್ಲಿ ಹೊಸ ಅತಿಥಿಯ ಆಗಮನ ಆಗ್ತಕ್ಕಂಥದ್ದು. ವ್ಯಾಪಾರವನ್ನು ಮಾಡುವ ಜನರು ಆರ್ಥಿಕವಾಗಿ ಯಶಸ್ಸನ್ನು ಕಾಣಲಿಕ್ಕೆ ಅವಕಾಶ ಇರುವಂಥದ್ದು. ಕೆಲಸದ ಸ್ಥಳದಲ್ಲಿ ನಿಮಗೆ ಲಾಭ ಸಿಗುವಂಥದ್ದು. ನಿಮ್ಮ ಆದಾಯದಲ್ಲಿ ಅಭಿವೃದ್ಧಿಯಾಗುವಂಥದ್ದು. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಚಾರಗಳಲ್ಲಿ ನೀವು ಹೆಚ್ಚು ಅಭಿವೃದ್ಧಿಯನ್ನು ಹೊಂದತಕ್ಕಂಥದ್ದು ಮತ್ತು ತೀರ್ಥಯಾತ್ರೆಗಳಿಗೆ ಪ್ರಯಾಣಿಸುವಂಥ ಯೋಗ ನಿಮಗೆ ಸಿಗುವಂಥದ್ದು. ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ತಮ್ಮ ಶಿಕ್ಷಕರ ಸಲಹೆಯಿಂದ ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣಬಹುದಾಗಿದೆ. ಹಾಗೆ ವೃಷಭ ರಾಶಿಯವರು ಗುರುಗ್ರಹ ವೃಷಭ ರಾಶಿಯ 8ನೇ ಮತ್ತು 11ನೇ ಮನೆಯ ಅಧಿಪತಿಯಾಗಿದ್ದು ಎರಡನೇ ಮನೆಯಲ್ಲಿ ಅಸ್ತಂಗತ ಆಗ್ತಾ ಇದ್ದಾನೆ. ಹಾಗಾಗಿ ನೀವು ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರ್ತಕ್ಕಂಥದ್ದು. ನೀವು ವ್ಯಾಪಾರವನ್ನು ವಿಸ್ತರಿಸಲು ಪ್ರಯಾಣಿಸ್ತಕ್ಕಂಥ ಸಂಭವ ಇದೆ. ಹಣಕ್ಕೆ ಸಂಬಂಧಿಸಿದಂತೆ ನೀವು ಒಂದಿಷ್ಟು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಸರಿಯಾಗಿ ಯೋಚಿಸದೆ ಯಾವ ವ್ಯಕ್ತಿಯ ಮೇಲೂ ಕೂಡ ವಿಶ್ವಾಸವನ್ನು ಹೊಂದಿಕೊಳ್ಳುವುದಕ್ಕೆ ಹೋಗಬೇಡಿ. ಕೆಲಸದ ಸ್ಥಳಗಳಲ್ಲಿ ನೀವು ಸಾಮಾನ್ಯವಾಗಿರ್ತಕ್ಕಂಥ ಸ್ಥಿತಿಯನ್ನು ಹೊಂದ್ತೀರಿ. ಇದರಿಂದಾಗಿ ನೀವು ಬಡ್ತಿಯನ್ನು ಕೂಡ ಪಡಿಬಹುದಾಗಿದೆ. ನಿಮಗೆ ಹಿರಿಯ ಸಹೋದರರೊಂದಿಗೆ ಮನಸ್ತಾಪ ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರ್ತಕ್ಕಂಥ ಈ ರಾಶಿಯವರು ಖಂಡಿತವಾಗಿಯೂ ಯಶಸ್ಸನ್ನು ಪಡಿತೀರಿ. ಇನ್ನು ಮಿಥುನ ರಾಶಿಯವರು. ಗುರುಗ್ರಹ ಮಿಥುನ ರಾಶಿಯ 7ನೇ ಮತ್ತು 10ನೇ ಮನೆಯ ಅಧಿಪತಿಯಾಗಿದ್ದು ನಿಮ್ಮ ರಾಶಿಯಲ್ಲಿ ಅಸ್ತಂಗತ ಆಗ್ತಾ ಇರುವಂತಹದ್ದು ಗುರು. ಹಾಗಾಗಿ ನಿಮ್ಮ ಸಂಗಾತಿಯೊಂದಿಗೆ ಒಂದಿಷ್ಟು ಮನಸ್ತಾಪಗಳೆಲ್ಲವೂ ಕೂಡ ಈ ಅವಧಿಯಲ್ಲಿ ದೂರ ಆಗುವಂತಹದ್ದು. ಕೆಲಸದ ಸ್ಥಳದಲ್ಲಿ ವ್ಯಾಪಾರವನ್ನು ವಿಸ್ತರಿಸಬೇಕೆಂದು ಯೋಚಿಸ್ತಕ್ಕಂಥವರು ಅಥವಾ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡಬೇಕು ಅಂತ ಅಂದ್ಕೊಂಡವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು. ಇಲ್ಲದಿದ್ದರೆ ನಷ್ಟ ಆಗುವಂಥ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ನಿಮ್ಮ ಸುಖ ಸಮೃದ್ಧಿಯಲ್ಲಿ ವೃದ್ಧಿಯಾಗುವಂಥ ಶುಭಯೋಗ ಇರ್ತಕ್ಕಂಥದ್ದು. ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರಿಂದಲಾದರೂ ಮೋಸ ಹೋಗ್ತಕ್ಕಂಥ ಸಂಭವ ಇದೆ ಅಥವಾ ನಷ್ಟ ಉಂಟಾಗ್ತಕ್ಕಂಥ ಸಂಭವ ಇದೆ. ನಿಮ್ಮ ತಂದೆಯ ಆರೋಗ್ಯ ಹದಗೆಡುವುದರಿಂದ ಮಾನಸಿಕ ಒತ್ತಡ ಕೂಡ ಸ್ವಲ್ಪ ಹೆಚ್ಚಾಗಬಹುದು. ಹಾಗೆ ಕಟಕ ರಾಶಿಯವರು, ಕಟಕ ರಾಶಿಗೆ ಸೇರಿರ್ತಕ್ಕಂಥ ಜನರ 6ನೇ ಮತ್ತು 9ನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಗುರು 12ನೇ ಮನೆಯಲ್ಲಿ ಅಸ್ತಂಗತ ಆಗುವಂತಹದ್ದು. ಹಾಗಾಗಿ ನಿಮಗೆ ಕೆಲಸದ ಒತ್ತಡ ಹೆಚ್ಚಾಗಬಹುದು. ಇದರಿಂದ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡ್ತಕ್ಕಂಥದ್ದು. ವ್ಯಾಪಾರದಲ್ಲಿ ನಿಮ್ಮ ವಿರೋಧಿ ಮತ್ತು ಶತ್ರುಗಳು ನಿಮಗೆ ತೊಂದರೆ ಉಂಟು ಮಾಡ್ತಕ್ಕಂಥದ್ದು. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಮನಸ್ತಾಪ ಉಂಟಾಗ್ತಕ್ಕಂಥದ್ದು. ಆದ್ದರಿಂದ ಅನಗತ್ಯವಾಗಿ ಸಂಶಯವನ್ನು ಪಡೆದೇ ಇರ್ತಕ್ಕಂಥದ್ದು ಒಳ್ಳೆಯದು. ಕೆಲಸದ ಸ್ಥಳದಲ್ಲಿ ಕೆಲಸಕ್ಕೆ ಸಂಬಂಧಿಸಿದಂತೆ ಬ್ಯಾಂಕ್ನಿಂದ ಲೋನ್ ತೆಗೆದುಕೊಳ್ಬೇಕಾಗಿ ಬರ್ತಕ್ಕಂಥದ್ದು. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಭ ಫಲಿತಾಂಶ ದೊರಕುವಂಥದ್ದು. ನಿಮ್ಮ ಮಾತಿನ ಸಾಮರ್ಥ್ಯದಲ್ಲಿ ಸುಧಾರಣೆಯನ್ನು ಹೊಂದತಕ್ಕಂಥದ್ದು ಹಾಗೂ ನಿಮ್ಮ ಸಾಮಾಜಿಕ ಸಂಪರ್ಕ ಇನ್ನಷ್ಟು ಕೂಡ ಅಭಿವೃದ್ಧಿಯಾಗ್ತದೆ. ಇನ್ನು ಸಿಂಹರಾಶಿಯವರು, ಗುರು ಗ್ರಹ ಸಿಂಹರಾಶಿಯ 5ನೇ ಮತ್ತು 8ನೇ ಮನೆಯ ಅಧಿಪತಿಯಾಗಿದ್ದು 11ನೇ ಮನೆಯಲ್ಲಿ ಅಸ್ತಂಗತ ಆಗ್ತಕ್ಕಂಥದ್ದು. ಹಾಗಾಗಿ ಸಮಾಜದಲ್ಲಿ ನೀವು ಹೊಸ ಹೊಸ ಸಂಪರ್ಕಗಳನ್ನು ಸಾಧಿಸುವುದಕ್ಕೆ ಅವಕಾಶ ಇರ್ತದೆ. ಇದರಿಂದಾಗಿ ಸಾಕಷ್ಟು ಲಾಭ ಕೂಡ ದೊರಕುವಂತಹದ್ದು. ವ್ಯಾಪಾರವನ್ನು ಮಾಡ್ತಕ್ಕಂಥ ಜನರು ತಮ್ಮೆಲ್ಲ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಕಾಣ್ತೀರಿ. ನಿಮಗೆ ಸಂತಾನ ಭಾಗ್ಯದ ಪ್ರಾಪ್ತಿಯಾಗುವಂತಹ ಯೋಗ ಇರ್ತಕ್ಕಂಥದ್ದು. ವಾಹನವನ್ನು ಚಲಾಯಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕೆಲಸ ಸ್ಥಳಗಳಲ್ಲಿ ಉನ್ನತ ಪದವಿ ದೊರಕತಕ್ಕಂಥ ಅವಕಾಶ ಇದೆ. ಆದರೆ ನಿಮ್ಮ ಕಠಿಣ ಪರಿಶ್ರಮವನ್ನು ಬಿಡದೇ ಇರತಕ್ಕಂಥದ್ದು ಉತ್ತಮ. ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಸಕಾರಾತ್ಮಕವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡೆಯಬಹುದಾಗಿದೆ. ಹಾಗೆಯೇ ಕನ್ಯಾ ರಾಶಿಯವರು, ಗುರುಗ್ರಹ ಕನ್ಯಾ ರಾಶಿಯ 4ನೇ ಮತ್ತು 7ನೇ ಮನೆಯ ಅಧಿಪತಿಯಾಗಿದ್ದು 2ನೇ ಮನೆಯಲ್ಲಿ ಅಸ್ತಂಗತ ಆಗುವಂತಹದ್ದು. ಹಾಗಾಗಿ ನಿಮ್ಮ ಸಂಗಾತಿ ಮತ್ತು ಮನೆಯವರೊಂದಿಗೆ ಒಂದಿಷ್ಟು ಮನಸ್ತಾಪ ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಧೈರ್ಯ ಮತ್ತು ಸಹನೆಯಿಂದ ಕೆಲಸವನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಮನಸ್ಸಿನಲ್ಲಿ ಧರ್ಮ ಮತ್ತು ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿ ಹಾಗೂ ಅಭಿವೃದ್ಧಿಯನ್ನು ಹೊಂದೋದಕ್ಕೆ ಅವಕಾಶ ಇದೆ. ಕೆಲಸದ ಸ್ಥಳದಲ್ಲಿ ಧೈರ್ಯ ಮತ್ತು ಸಹನೆಯೊಂದಿಗೆ ಕೆಲಸವನ್ನು ಮಾಡದೇ ಇದ್ದರೆ ನಷ್ಟ ಉಂಟಾಗಬಹುದು. ಎಚ್ಚರಿಕೆಯಿಂದ ಇರಿ. ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳ ಆರೋಗ್ಯ ಕೂಡ ಹದಗೆಡುವುದರಿಂದ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಸಮಸ್ಯೆಗಳು ಎದುರಾಗುವಂಥದ್ದು. ಹಾಗಾಗಿ ಹೆಚ್ಚಿನ ಕಾಳಜಿ ವಹಿಸುವಂಥದ್ದು ಬಹಳ ಮುಖ್ಯ. ಈ ರಾಶಿಗೆ ಸೇರಿರ್ತಕ್ಕಂಥ ವ್ಯಾಪಾರಿಗಳು ತಮ್ಮ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ವಿದೇಶಿ ಸಂಪರ್ಕಗಳಿಂದ ಹೆಚ್ಚಿನ ಧನಲಾಭವನ್ನು ಪಡೆಯತಕ್ಕಂಥದ್ದು. ನಿಮ್ಮ ವಿರೋಧಿಗಳು, ಶತ್ರುಗಳು ಈ ಅವಧಿಯಲ್ಲಿ ನಿಮಗೆ ತೊಂದರೆ ಉಂಟು ಮಾಡೋದಕ್ಕೆ ಪ್ರಯತ್ನಿಸಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ತುಲಾರಾಶಿಯವರು ಗುರುಗ್ರಹ ತುಲಾರಾಶಿಯ 7ನೇ ಮತ್ತು 6ನೇ ಮನೆಯ ಅಧಿಪತಿಯಾಗಿದ್ದು 9ನೇ ಮನೆಯಲ್ಲಿ ಅಸ್ತಂಗತ ಆಗುವಂತಹದ್ದು. ಹಾಗಾಗಿ ಕೆಲಸದ ಸ್ಥಳದಲ್ಲಿ ಕೆಲಸಕ್ಕೆ ಸಂಬಂಧಿಸಿದಂತೆ ನೀವು ಪ್ರಯಾಣಿಸಬೇಕಾಗಿ ಬರಬಹುದು. ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಆಲಸ್ಯದಿಂದಾಗಿ ಸುಸ್ತನ್ನು ಹೊಂದತಕ್ಕಂಥ ಸಂಭವ ಇದೆ. ಹಾಗಾಗಿ ನೀವು ಸ್ಫೂರ್ತಿಯೊಂದಿಗೆ ಓದಿನ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದತಕ್ಕಂಥದ್ದು ಬಹಳ ಉತ್ತಮ.
ಈ ರಾಶಿಗೆ ಸೇರಿರ್ತಕ್ಕಂಥ ವ್ಯಾಪಾರವನ್ನು ಮಾಡುವ ಜನರು ಸವಾಲುಗಳನ್ನು ಎದುರಿಸಬೇಕಾಗಿ ಬರ್ತಕ್ಕಂಥದ್ದು. ನಿಮ್ಮ ಸಂಗಾತಿಯೊಂದಿಗೆ ಯಾವುದಾದ್ರೂ ವಿಷಯಕ್ಕೆ ಮನಸ್ತಾಪ ಉಂಟಾಗ್ತಕ್ಕಂಥ ಸಂಭವ ಇದೆ. ಹಾಗೆ ನಿಮಗೆ ಹೆಚ್ಚಿನ ಧನ ಲಾಭ ಆಗುವಂಥ ಯೋಗ ಕೂಡ ಇರುವಂತಹದ್ದು. ಈ ಅವಧಿಯಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ಮತ್ತು ಸ್ವಲ್ಪ ಸೋಮಾರಿತನವನ್ನು ದೂರ ಇರಿಸುವಂಥದ್ದು ಬಹಳ ಉತ್ತಮ ಆಗಿದೆ. ವೃಶ್ಚಿಕ ರಾಶಿಯವರು. ಗುರುಗ್ರಹ ವೃಶ್ಚಿಕ ರಾಶಿಯ ಎರಡನೇ ಮತ್ತು ಐದನೇ ಮನೆಯ ಅಧಿಪತಿಯಾಗಿದ್ದು ಎಂಟನೇ ಮನೆಯಲ್ಲಿ ಅಸ್ತಂಗತ ಆಗುವಂತಹದ್ದು ಗುರು. ಹಾಗಾಗಿ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನೀವು ಹೆಚ್ಚಿನ ಧನವೃದ್ಧಿಯನ್ನು ಹೊಂದತಕ್ಕಂಥದ್ದು ಮತ್ತು ನೀವು ಹಣವನ್ನು ಉಳಿತಾಯ ಮಾಡುವಲ್ಲಿ ಕೂಡ ಯಶಸ್ಸನ್ನು ಕಾಣ್ತೀರಿ. ಮನೆಯ ಸದಸ್ಯರು ನಿಮ್ಮ ಪ್ರತಿಯೊಂದು ಪರಿಸ್ಥಿತಿಯಲ್ಲಿಯೂ ಸಹಾಯವನ್ನು ಮಾಡ್ತಕ್ಕಂಥದ್ದು. ನಿಮ್ಮ ಸಂಗಾತಿಯೊಂದಿಗೆ ಹೊರಗೆ ಸುತ್ತಾಡೋದಕ್ಕೆ ತೆರಳುವಂಥ ಆ ಒಂದು ಅವಕಾಶ ಇರುವಂತಹದ್ದು. ಹಾಗೆ ಕೆಲಸದ ಸ್ಥಳದಲ್ಲಿ ಶತ್ರುಗಳು ಅಥವಾ ವಿರೋಧಿಗಳು ನಿಮಗೆ ತೊಂದರೆ ಉಂಟು ಮಾಡಬಹುದು. ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಕ್ರೀಡಾಪಟುಗಳು ಮತ್ತು ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರತಕ್ಕಂಥ ಜನರು ತಮ್ಮ ಜನಪ್ರಿಯತೆಯಲ್ಲಿ ಕೊರತೆಯನ್ನು ಹೊಂದುವಂಥ ಸಂಭವ ಇರುವಂತಹದ್ದು. ಈ ಅವಧಿಯಲ್ಲಿ ನಿಮಗೆ ಹಳೆಯ ಆರೋಗ್ಯ ಸಮಸ್ಯೆ ಮತ್ತೆ ಕಾಡುವಂತಹ ಸಾಧ್ಯತೆ ಇರುವಂತಹದ್ದು. ಇನ್ನು ಧನುರಾಶಿಯವರು. ಗುರುಗ್ರಹವು ಧನುರಾಶಿಯ ನಾಲ್ಕನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥದ್ದು ಮತ್ತು ಏಳನೇ ಮನೆಯಲ್ಲಿ ಗುರು ಅಸ್ತಂಗತ ಆಗುವಂತಹದ್ದು. ಹಾಗಾಗಿ ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಸ್ನೇಹಿತರೊಂದಿಗೆ ಯಾವುದಾದರೂ ವಿಷಯಕ್ಕೆ ಜಗಳ ಅಥವಾ ಮನಸ್ತಾಪ ಉಂಟಾಗುವಂಥ ಸಾಧ್ಯತೆ ಇರುವಂತಹದ್ದು. ಈ ರಾಶಿಗೆ ಸೇರಿರ್ತಕ್ಕಂಥ ವ್ಯಾಪಾರಿಗಳು ಹಣದ ನಷ್ಟವನ್ನು ಎದುರಿಸಬೇಕಾಗಿ ಬರ್ತಕ್ಕಂಥದ್ದು. ಇದರಿಂದಾಗಿ ನಿಮ್ಮ ಮನಸ್ಸು ದುಃಖಕ್ಕೆ ಒಳಗಾಗುವಂಥದ್ದು. ಕೆಲಸದ ಸ್ಥಳದಲ್ಲಿ ವಿವಾದ ಉಂಟಾಗುವಂಥ ಸಂಭವ ಇದೆ. ಹಾಗಾಗಿ ಈ ಅವಧಿಯಲ್ಲಿ ನಿಮ್ಮ ಕೋಪವನ್ನು ನಿಯಂತ್ರಣ ಮಾಡುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ತಂದೆಯ ಆರೋಗ್ಯ ಕೂಡ ಹದಗೆಡುವಂಥ ಸಂಭವ ಇದೆ. ಇದರಿಂದಾಗಿ ನೀವು ಮಾನಸಿಕ ಒತ್ತಡಕ್ಕೆ ಒಳಗಾಗಬಹುದು. ಮನೆಯಲ್ಲಿ ಯಾವುದಾದರೂ ವಿಚಾರಕ್ಕೆ ಸಂಬಂಧಿಸಿದಂತೆ ಅವಸರದಲ್ಲಿ ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಅಷ್ಟು ಒಳ್ಳೆಯದಲ್ಲ. ಇಲ್ಲದಿದ್ದರೆ ಸಮಸ್ಯೆಗಳು ಹೆಚ್ಚಾಗುವಂಥದ್ದು. ಸಾಮಾಜಿಕ ಮತ್ತು ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ನಿಮ್ಮ ಗೌರವ, ಖ್ಯಾತಿ ಇನ್ನಷ್ಟು ಕೂಡ ಅಭಿವೃದ್ಧಿಯಾಗ್ತದೆ. ಇನ್ನು ಮಕರ ರಾಶಿಯವರು. ಗುರುಗ್ರಹ ಮಕರ ರಾಶಿಯ ಮೂರನೇ ಮತ್ತು 12ನೇ ಮನೆಯ ಅಧಿಪತಿಯಾಗಿದ್ದು ಆರನೇ ಮನೆಯಲ್ಲಿ ಅಸ್ತಂಗತ ಆಗ್ತಾ ಇದ್ದಾನೆ. ಹಾಗಾಗಿ ಕೆಲಸದ ಸ್ಥಳದಲ್ಲಿ ಕೆಲಸಕ್ಕೆ ಸಂಬಂಧಿಸಿದಂತೆ ನೀವು ಬೇರೆ ಊರಿಗೆ ತೆರಳಬೇಕಾಗಿ ಬರ್ತಕ್ಕಂಥದ್ದು. ಧಾರ್ಮಿಕ ಮತ್ತು ಪರೋಪಕಾರಗಳಿಗಾಗಿ ನೀವು ಹೆಚ್ಚಿನ ಹಣವನ್ನು ಖರ್ಚು ಮಾಡುವಂತಹ ಸಂಭವ ಇದೆ. ನಿಮ್ಮ ಸುಖ ಸಮೃದ್ಧಿ ಹೆಚ್ಚಾಗುವುದರಿಂದ ನೀವು ಹೆಚ್ಚು ಶಾಂತಿಯನ್ನು ಹೊಂದುವಂಥ ಅವಕಾಶ ಇದೆ. ಆಧ್ಯಾತ್ಮಿಕವಾಗಿ ಹೆಚ್ಚಿನ ಆಸಕ್ತಿಯನ್ನು ಹೊಂದತಕ್ಕಂಥದ್ದು. ನಿಮಗೆ ಈ ಅವಧಿಯಲ್ಲಿ ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು, ಜ್ವರ ಇತ್ಯಾದಿಗಳು ಎದುರಾಗುವಂಥ ಸಂಭವ ಇರುವಂತಹದ್ದು. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪಾಲುದಾರರೊಂದಿಗೆ ಉತ್ತಮ ಸಂಬಂಧವನ್ನು ರೂಪಿಸೋದಕ್ಕೆ ಮತ್ತು ಅವರ ಮೇಲೆ ನಂಬಿಕೆ ಇಡುವುದು ಉತ್ತಮ ಆಗಿರುವಂತಹದ್ದು. ಇನ್ನು ಪ್ರೇಮ ಸಂಬಂಧಕ್ಕೆ ಸಂಬಂಧಿಸಿದಂತೆ ಉತ್ತಮ ಮಾತುಕತೆಯು ನಿಮ್ಮ ನಡುವಿನ ಸಂಬಂಧವನ್ನು ಇನ್ನಷ್ಟು ಕೂಡ ಬಲಪಡಿಸುವಂತಹದ್ದು. ಹಾಗೆ ಕುಂಭರಾಶಿಯವರು. ಗುರುಗ್ರಹವು ಕುಂಭರಾಶಿಯ ಎರಡನೇ ಮತ್ತು 11ನೇ ಮನೆಯ ಅಧಿಪತಿಯಾಗಿದ್ದು ಐದನೇ ಮನೆಯಲ್ಲಿ ಅಸ್ತಂಗತ ಆಗುವಂತಹದ್ದು. ಹಾಗಾಗಿ ನೀವು ಬಹಳ ಸಮಯದಿಂದ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಈ ಅವಧಿಯಲ್ಲಿ ನಿಮ್ಮ ಆರೋಗ್ಯ ಸುಧಾರಣೆಗೆ ಬರುವಂತಹದ್ದು. ಹಾಗೆ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಅದೃಷ್ಟ ಸಂಪೂರ್ಣವಾಗಿ ಬೆಂಬಲವನ್ನು ನೀಡುವಂತಹದ್ದು. ಹಾಗೆ ಕೆಲಸದ ಸ್ಥಳದಲ್ಲಿ ಕೆಲಸಕ್ಕೆ ಸಂಬಂಧಿಸಿದಂತೆ ಹೊರಗೆ ಅಥವಾ ವಿದೇಶಕ್ಕೆ ಹೋಗ್ತಕ್ಕಂಥ ಯೋಗ ಇದೆ. ನಿಮ್ಮ ಸಂಗಾತಿಯ ಮಾತುಗಳನ್ನು ಆಲಿಸಿ ಇದರಿಂದ ಒತ್ತಡ ಕಡಿಮೆ ಆಗ್ತಕ್ಕಂಥದ್ದು. ಈ ಅವಧಿಯಲ್ಲಿ ನಿಮಗೆ ಕಣ್ಣಿನ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು ಓದಿಗೆ ಸಂಬಂಧಿಸಿದಂತೆ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರ್ತಕ್ಕಂಥದ್ದು. ಇನ್ನು ಮೀನರಾಶಿಯವರು, ಗುರುಗ್ರಹ ಮೀನರಾಶಿಯ 10ನೇ ಮನೆ ಅಧಿಪತಿಯಾಗಿದ್ದು 4ನೇ ಮನೆಯಲ್ಲಿ ಗುರು ಅಸ್ತಂಗತ ಆಗ್ತಾ ಇರುವಂತಹದ್ದು. ಹಾಗಾಗಿ ಕೆಲಸದ ಸ್ಥಳದಲ್ಲಿ ನಿಮಗೆ ವರ್ಗಾವಣೆಯನ್ನು ಹೊಂದತಕ್ಕಂಥ ಸಂಭವ ಇದೆ. ವ್ಯಾಪಾರವನ್ನು ಮಾಡುವ ಜನರು ಹಣ ಮತ್ತು ಹೂಡಿಕೆಗೆ ಸಂಬಂಧಿಸಿದಂತೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಹಾಗೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುವಂತಹದ್ದು. ಈ ಅವಧಿಯಲ್ಲಿ ನಿಮ್ಮ ತಾಯಿಯ ಆರೋಗ್ಯ ಕೂಡ ಹದಗೆಡಬಹುದು. ಇದರಿಂದ ನಿಮಗೆ ಮಾನಸಿಕ ಒತ್ತಡ ಉಂಟಾಗ್ತಕ್ಕಂಥ ಸಂಭವ ಇದೆ. ಈ ಅವಧಿಯಲ್ಲಿ ನಿಮ್ಮ ಸಂಗಾತಿಯಿಂದ ದೊಡ್ಡ ಲಾಭ ಕೂಡ ದೊರಕತಕ್ಕಂಥದ್ದು ಅಥವಾ ಸಮಾಜದಲ್ಲಿ ನಿಮ್ಮ ಪ್ರಸಿದ್ಧಿ ಹೆಚ್ಚಾಗುವಂತಹದ್ದು. ಈ ರಾಶಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾವುದಾದರೂ ಆರೋಗ್ಯ ಸಮಸ್ಯೆಯಿಂದ ಬಳಲುವಂತಹ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ನೀವು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಾಮರ್ಥ್ಯದಲ್ಲಿ ಸುಧಾರಣೆಯನ್ನು ಹೊಂತೀರಿ. ಇದರಿಂದ ನೀವು ಸ್ವಲ್ಪ ಸಮಸ್ಯೆಯನ್ನು ಎದುರಿಸಬೇಕಾಗಿ ಬರ್ತಕ್ಕಂಥದ್ದು. ಆದರೆ ಇನ್ನು ಮುಂದೆ ನಿಮ್ಮ ಪ್ರಯತ್ನಗಳೆಲ್ಲವೂ ಕೂಡ ಸರಿಯಾದ ದಿಕ್ಕಿನಲ್ಲಿ ಮುಂದೆ ಸಾಗುವಂತಹದ್ದು. ಒಟ್ಟಾರೆಯಾಗಿ ಬಂಧುಗಳೇ, ಈ ಜೂನ್ ತಿಂಗಳಲ್ಲಿ ಗುರು ಅಸ್ತಂಗತ ಆಗುವುದರಿಂದ ಈ ದ್ವಾದಶ ರಾಶಿಗಳ ಮೇಲೆ ಆಗ್ತಕ್ಕಂಥ ಶುಭ ಪ್ರಭಾವಗಳಾಗಿರ್ಬೋದು, ಅಶುಭ ಪ್ರಭಾವಗಳಾಗಿರ್ಬೋದು ಯಾವುದು ಅಂತೇಳಿ ಎಲ್ಲ ಒಂದು ವಿಚಾರವನ್ನು ತಿಳಿದುಕೊಂಡಿದ್ದೇವೆ. ಎಲ್ಲ ದ್ವಾದಶ ರಾಶಿಗಳಿಗೂ ಕೂಡ ಆ ದೇವರು ಸಕಲ ಅಷ್ಟೈಶ್ವರ್ಯವನ್ನು ಅನುಗ್ರಹಿಸಿಕೊಳ್ಳಿ ಅಂತ ಹೇಳಿ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸೋಣ. ಬಂಧುಗಳೇ, ಧನ್ಯವಾದಗಳು.